ಹರೇ ಕೃಷ್ಣ. ಸರ್ವರಿಗೂ ನಮ್ಮ ಪಿ ಎಂ ಸ್ಟುಡಿಯೋಗೆ ಸ್ವಾಗತ ಹಾಗೂ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ನಿಮ್ಗೊತ್ತಾ ಈ I P L ನ ಚಿಯರ್ ಲೀಡರ್ಸ್ಗಳು ಒಂದು ಮ್ಯಾಚ್ ನಲ್ಲಿ ಡ್ಯಾನ್ಸ್ ಮಾಡಿ ಎಷ್ಟು ದುಡ್ಡು ಗಳಿಸ್ತಾರಂತ? ಮತ್ತೆ ಇವರು ಮ್ಯಾಚ್ ಮುಗಿದ ಮೇಲೆ ಎಲ್ಲಿ ಉಳ್ಕೊಂತಾರ? ಇವರುಗಳ ಎಲ್ಲಾ ಖರ್ಚನ್ನು ಯಾರು ಭರಿಸ್ತಾರ? ಯಾವ ಒಂದು ತಂಡ ಇವರಿಗೆ ಹೆಚ್ಚು ದುಡ್ಡು ಪೇ ಮಾಡುತ್ತೆ? ಕಡೆಗೆ ಇವರೆಲ್ಲ ಹೆಂಗ್ ಸೆಲೆಕ್ಷನ್ ಆಕ್ಕಾರ ಅನ್ನೋದು ನಿಮ್ಗೆ ಗೊತ್ತಿಲ್ಲ, ಹೌದಿಲ್ಲ? ಬಹಳ ತಲೆ ಕೆಡಿಸ್ಕೋಬೇಡ್ರಿ. ನಾ ನಿಮ್ಗೆ ಇವತ್ತ ಚಿಯರ್ ಲೀಡರ್ಸ್ಗಳ ಸಂಪಾದನೆ ಮತ್ತು ಅವರ ಲೈಫ್ ಸ್ಟೈಲ್ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. I P L ಅಂದ್ರ ಇಂಡಿಯನ್ ಪ್ರೀಮಿಯರ್ ಲೀಗ್ ಇದೀಗ ಬರೀ ಕ್ರಿಕೆಟ್ ಆಗಿ ಉಳಿದಿಲ್ಲ. ಇದನ್ನೀಗ ದೊಡ್ಡ ಹಬ್ಬದ ತರ ಆಚರ್ಸಾಕ ನಿಂತು ಬಿಟ್ಟಾರ. ಮಾರ್ಚ್ ತಿಂಗಳು ಬಂತಂದ್ರ ಈ I P L ಜ್ವರ ಭಾರತದ ತುಂಬಾ ಹರಡಾಕ ನಿಂತು ಬಿಡ್ತೈತಿ. ಪ್ರತಿಯೊಂದು ಕ್ರಿಕೆಟ್ ಸ್ಟೇಡಿಯಂನ್ಯಾಗ ಬಣ್ಣ ಬಣ್ಣದ ಪತಾಕೆಗಳು, ಜಗಮಗಿಸುವ ಪ್ರಕಾಶ, ಭರ್ಜರಿ ಸಂಗೀತ ಮತ್ತು ಚಿಯರ್ಸ್ ಲೀಡರ್ಗಳಿಂದ ತುಂಬಿ ತುಳ್ಕಾಕ್ ಹತ್ತಿ ಬಿಡ್ತೈತಿ. ಇವೆಲ್ಲ ಇದ್ರೂ ಯುವಕರ ನಡಬರ್ಕ ಮೈದಾನದ ಹೊರಗಿದ್ರೂ ಕೂಡ ಎಲ್ಲರ ಗಮನವನ್ನು ತಮ್ಮತ್ತ ಸೆಳೆದುಕೊಳ್ಳುವ ಸ್ಟ್ಯಾಂಡಿಂಗ್ ಚೇರ್ಸ್ ಲೀಡರ್ಗಳು, ಅಂದ್ರ ಪ್ರತಿಯೊಂದು ಫೋರ್ ಮತ್ತು ಸಿಕ್ಸ್ ಗಳಿಗೆ ಡ್ಯಾನ್ಸ್ ಮಾಡ್ತಾರಲ್ಲ ಅವರು. ಪ್ರಮುಖವಾದ ಪ್ರಶ್ನೆ ಏನಪ್ಪಾ ಅಂತಂದ್ರ, ಇವರಿಗೆ ಒಂದು ಮ್ಯಾಚ್ ನಿಂದ ಎಷ್ಟು ದುಡ್ಡು ಸಿಗ್ತೈತಂತ. ನಾ ಹೇಳ್ತೀನಿ ನೋಡ್ರಿ, ಇವರಿಗೆ I P L ನ ಪ್ರತಿಯೊಂದು ಮ್ಯಾಚ್ ನಿಂದ ಹೆಚ್ಚು ಕಡಿಮೆ ಅಂತಂದ್ರು ಹದಿನೈದು ಸಾವಿರದಿಂದ ಇಪ್ಪತ್ತೈದು ಸಾವಿರದ ತನಕ ದುಡ್ಡು ಸಿಗ್ತೈತಿ. ಕೆಲವೊಂದು ಕ್ರಿಕೆಟ್ ಟೀಮ್ನ ಫ್ರಾಂಚೈಸಿಗಳಲ್ಲಿ ಇದು ಹೆಚ್ಚು ಕಡಿಮೆನೂ ಆಕೈತಿ. ಅದರಾಗ ಈ ಕೋಲ್ಕತ್ತಾ ನೈಟ್ ರೈಡರ್ಸ್ ಮತ್ತು ಮುಂಬೈ ಇಂಡಿಯನ್ಸ್ ನಂತ ತಂಡಗಳು ಸ್ವಲ್ಪ ಜಾಸ್ತಿನೇ ದುಡ್ಡು ಪೇ ಮಾಡ್ತಾವ. ಇವು ಒಂದು ಮ್ಯಾಚ್ಗೆ ಚಿಯರ್ಸ್ ಲೀಡರ್ಗಳಿಗೆ ಇಪ್ಪತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರದವರೆಗೆ ದುಡ್ಡು ಪೇ ಮಾಡ್ತಾವ. ಅದೇ ನಮ್ಮ ಆರ್ ಸಿ ಬಿ, ಡೆಲ್ಲಿ, ಚೆನ್ನೈನಂತ ತಂಡಗಳಲ್ಲಿ ಈ ಒಂದು ಧನರಾಶಿ ಹದಿನೈದು ಸಾವಿರದಿಂದ ಹದಿನೆಂಟು ಸಾವಿರದ ನಡಬರ್ಕನ ಇರ್ತೈತಿ.
ಅಂದ್ರ ಒಬ್ಬ cheer leader I P L ನ ಪೂರ್ತಿ ಸೀಸನ್ದಾಗ ಹನ್ನೆರಡರಿಂದ ಹದಿನೈದು ಮ್ಯಾಚ್ಗಳಲ್ಲಿ ಪರ್ಫಾರ್ಮೆನ್ಸ್ ಕೊಡ್ತಾರ. ಅವ್ರೇನಿಲ್ಲಪ್ಪ ಅಂತಂದ್ರು ಮೂರರಿಂದ ನಾಲ್ಕು ಲಕ್ಷದವರೆಗೂ ಸಲೀಸಾಗಿ ದುಡಿತಾರ, ಬರೀ ಡ್ಯಾನ್ಸ್ ಮಾಡಿ. ಮತ್ ಇವ್ರಿಗೆ ಪಗಾರ ಅಷ್ಟ ಅಲ್ದನ ಬೇರೆ ಬೇರೆ ಸವಲತ್ತುಗಳು ಸಿಗ್ತಾವ. ಅದು ಯಾವ್ದಪ್ಪ ಅಂತಂದ್ರ ಫ್ಲೈಟ್ ಟಿಕೆಟ್, ಉಳಿದುಕೊಳ್ಳಾಕ ಫೈವ್ ಸ್ಟಾರ್ ಹೋಟೆಲ್ಗಳು, ಕುಡಿಯಾಕ ತಿನ್ನಾಕ ಎಲ್ಲದಕ್ಕೂ ಟೀಮ ಖರ್ಚು ಮಾಡ್ತೈತಿ. ಒಂದ್ ವೇಳೆ ಮ್ಯಾಚ್ ಏನ್ರ ಅವತ್ತ ಗೆತ್ತಪ್ಪ ಅಂತಂದ್ರ ಇವರಿಗೆ ಬೋನಸ್ ಬೇರೆ ಕೊಡ್ತಾರ. ಭಾರಿ ಬಿಡ್ರಿಪ್ಪ ಇವ್ರು. ಇಲ್ಲಿ ಮಟ್ಟ ಚೇರ್ಸ್ ಲೀಡರ್ಗಳು I P L ನ್ಯಾಗ ಹೆಚ್ಚಾನೆಚ್ಚು ರಷ್ಯಾ, ಯುಕ್ರೇನ್, ದಕ್ಷಿಣ ಆಫ್ರಿಕಾ, ಬ್ರೆಜಿಲ್ಗಳಿಂದ ಬರ್ತಿದ್ರು. ಕೆಲವೊಂದು ವರ್ಷಗಳಿಂದ ಭಾರತದಲ್ಲಿರುವ ಸುಂದರ ಯುವತಿಯರು ಕೂಡ ಈ ಒಂದು ವೇದಿಕೆಗೆ ಬರಾಕತ್ಯಾರ. ಅದರಲ್ಲೂ ಡ್ಯಾನ್ಸ್ ಅಕಾಡೆಮಿಯಿಂದ ಬಹಳ ಮಂದಿ ಬರಾಕತ್ಯಾರ. ಈ ಒಂದು ವೃತ್ತಿ ಬಹಳ ಈಸಿ ಐತೆ ಅಂತ ತಿಳ್ಕೊಂಡ್ರೆ ನೀವು, ನಮ್ಮ ಪ್ರಾಣೇ ಇಲ್ಲ. ನೋಡಾಕಿದು ಬಹಳ ಸುಲಭ, ಆದ್ರ ಮೈದಾನದ ಒಂದು ಮೂಲ್ಯಾಗ ಮೂರ್ನಾಲ್ಕು ತಾಸು ನಿಂದ್ರುದು, ಫೋರ್ ಸಿಕ್ಸ್ ಹೊಡೆದಾಗ ಕುಣಿಯೋದು, ವಿಕೆಟ್ ಮತ್ತು ಟೈಮ್ ಔಟ್ ನಲ್ಲಿ ಉತ್ಸಾಹದಿಂದ ಇರೋದು, ಒಮ್ಮೆಮ್ಮೆ ವೀಕ್ಷಕರ ಗುಂಪಿನ್ಯಾಗ ಉಲ್ಟಾ ಪಲ್ಟಾ ಕಾಮೆಂಟು ಮಾಡ್ತಿರ್ತಾರ. ಅವನ್ನೆಲ್ಲ ಸಂಭಾಳಿಸ್ಬೇಕವ್ರ. ಒಂದು ಸಮಾಧಾನಕರ ಸಂಗತಿ ಏನಪ್ಪಾ ಅಂತಂದ್ರ, I P L ಟೀಮ್ಗಳು ಈ ಯುವತಿಯರ ರಕ್ಷಣೆ ಮತ್ತು ಗೌರವ ನೀಡುವುದರಲ್ಲಿ ರಾಜಿ ಮಾಡಿಕೊಂಡಿಲ್ಲ. ಇವೆಲ್ಲ ಪ್ರೊಫೆಷನಲ್ ಲೆವೆಲ್ನಾಗ ನಡೀತಾವು. ಪ್ರಿಯ ವೀಕ್ಷಕರೇ, ಇನ್ನು ಮುಂದ ಚಿಯರ್ ಲೀಡರ್ಗಳನ್ನು ನೋಡಿ ಮೂಗು ಮುರಿಬ್ಯಾಡ್ರಿ. ಯಾಕಂದ್ರ ಅವರು ಮೈ ಮುರಿದು ದುಡಿತಾರ, ಹಂಗ ದುಡ್ಡು ಹೆಸರು ಮಾಡ್ತಾರ. ಈ ವಿಡಿಯೋ ನಿಮ್ಗೆ ಎಷ್ಟು ಇಷ್ಟ ಆತು ಮತ್ತು ಯಾವ ಟೀಮ್ನ ಚಿಯರ್ ಲೀಡರ್ಗಳು ನಿಮ್ಗ ಇಷ್ಟ ಆದ್ರು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ರಾಧೇ ರಾಧೆ.